ಕರ್ನಾಟಕ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ನಿಯಮಗಳಿಗೆ ಅನುದಾನ ಕಡಿತಗೊಳಿಸಿರುವುದನ್ನು ಖಂಡಿಸಿ ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು chikkamagaluru ನಗರದ ಪಾಂಚಜನ್ಯ ಕಚೇರಿಯಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು.
ಅನುದಾನ ಕಡಿತಗೊಳಿಸಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಕಿ ಧಿಕ್ಕಾರ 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 ಧಿಕ್ಕಾರ.
ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಅವರು ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ನಿಯಮಗಳಿಗೆ ಅನುದಾನ ಕಡಿತಗೊಳಿಸಿರುವುದನ್ನು ಖಂಡಿಸಿ ಇಂದು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಪ್ರತಿಭಟನೆ ನಡೆಸುತ್ತಿದ್ದು, ಇದು ಸಾಂಕೇತಿಕ ಪ್ರತಿಭಟನೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಈ ರಾಜ್ಯದಲ್ಲಿ ಎರಡನೇ ಅವಧಿಗೆ ಆಡಳಿತಕ್ಕೆ ಬಂದು ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತು ತಿಂಗಳು ಕಳೆದಿದೆ. ರಾಜ್ಯದ ಉದ್ದಗಲಕ್ಕೂ ಒಂದು ಬಾರಿ ನಾವೆಲ್ಲರೂ ಪ್ರವಾಸವನ್ನ ಮಾಡಿ ನೋಡಿದ್ರೆ ಯಾವುದೇ ಜಿಲ್ಲೆಯ ಯಾವುದೇ ತಾಲೂಕಿನಲ್ಲಿ ಈ ಕಾಂಗ್ರೆಸ್ ನೇತೃತ್ವದ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಯಾವುದೇ ರೀತಿಯಾದಂತ ಅನುದಾನವನ್ನ ಕೊಡದಲ್ಲೇ ಕೇವಲ ಮಾತೆತ್ತಿದ್ರೆ ನಾನು ಐವತ್ ಸಾವಿರ ಕೋಟಿ, ಅರವತ್ ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ನಾವು ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದಾರೆ. ಆದ್ರೆ ಗ್ಯಾರಂಟಿ ಯೋಜನೆಗಳಿಗೆ ಕೊಡ್ತಾ ಇರೋದೇ ಇವ್ರ ಸಾಧನೆನಾ? ಇವತ್ತು ರಾಜ್ಯದ ಯಾವುದೇ ಉದ್ದಗಲಕ್ಕೂ ನೋಡಿದಾಗ ಒಂದು ರಸ್ತೆಯ ಗುಂಡಿ ಮುಚ್ಚಲಿಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ. ಜನಸಾಮಾನ್ಯರ ಬದುಕಿನಲ್ಲಿ ಕೇವಲ ಆಟವನ್ನು ಆಡುವಂತ ಕೆಲಸವನ್ನ ಇವರು ಈ ಸರ್ಕಾರ ಮಾಡ್ತಾ ಇದೆ. ಹಿಂದೂ ವಿರೋಧಿ ಧೋರಣೆಯನ್ನ ತಾಳ್ತಾ ಇದೆ. ರಾಜ್ಯದ ಉದ್ದಗಲಕ್ಕೂ ಹಿಂದೂ ಕಾರ್ಯಕರ್ತರನ್ನ ಮೇಲೆ ಹಲ್ಲೆಗಳನ್ನ ಮಾಡುವಂಥದ್ದು, ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನ ಹಾಕ್ಸುವಂಥದ್ದು, ಹಿಂದೂ ಸಂಘಟನೆ ಮುಖಂಡರ ಮೇಲೆ ಅವಮಾನಕಾರಿಯಾದಂತ ರೀತಿಯಲ್ಲಿ ಅವ್ರನ್ನ ನಡೆಸ್ಕೊಳ್ಳೋದು ಹಾಗೂ ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಇರ್ತಕ್ಕಂಥ ಕ್ಷೇತ್ರಗಳಿಗೆ, ಭಾರತೀಯ ಜನತಾ ಪಾರ್ಟಿಯ ನಾಯಕರು ಇರ್ತಕ್ಕಂಥ ಕ್ಷೇತ್ರಗಳಿಗೆ ಅನುದಾನವನ್ನ ಕಡಿತಗೊಳಿಸೋದು, ಇದು ಕಾಂಗ್ರೆಸ್ ನೇತೃತ್ವದ ಇವತ್ತು ರಾಜ್ಯ ಸರ್ಕಾರದ ಕೆಲಸ. ಇವತ್ತು
ನಾವು ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಸರ ಮುಖ್ಯಮಂತ್ರಿ, ನಾನು ನಾನು ಹಿಂದುಳಿದ ವರ್ಗದ ಹೆಸರಿನಲ್ಲಿ ಮುಖ್ಯಮಂತ್ರಿ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಏನು ಅಧಿಕಾರ ಹಿಡಿದ್ರು, ಆ ಅಧಿಕಾರ ಹಿಡಿದಂಥ ಸಂದರ್ಭದಲ್ಲಿ ಆ ಹಿಂದುಳಿದ ವರ್ಗದ ಸಮುದಾಯ ಬಹಳ ನಿರೀಕ್ಷೆ ಇಟ್ಕೊಂಡಿತ್ತು. ಒಬ್ಬ ಹಿಂದುಳಿದ ವರ್ಗದ ಮುಖಂಡ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ, ನಮ್ಮದು ಏನು ಹಿಂದುಳಿದ ವರ್ಗದ ಸಮುದಾಯಕ್ಕೆ ಅತಿ ಹೆಚ್ಚಿನ ಅನುದಾನ ಮತ್ತು ಸಹಕಾರನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಏನು ಅವತ್ತು ಜನ ನಂಬಿದ್ರು. ಆದರೆ ಅಂಥ ಸಮುದಾಯ ಇವತ್ತು ನಿರಾಶೆಗೊಂಡಿದೆ.
ಮೊದಲನೇದಾಗಿ ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯ ಅಲ್ಲ, ಅವರು ಸುಳ್ಳು ರಾಮಯ್ಯ, ಸುಳ್ಳು ರಾಮಯ್ಯ. ಯಾಕೆ ಅಂತ ಹೇಳಿದ್ರೆ, ಏನು ಅಹಿಂದಾದ ಹಿಂದುಳಿದ ವರ್ಗಗಳ ಇಪ್ಪತ್ಮೂರು ನಿಗಮಗಳಿಗೆ ಅವರ ಬಜೆಟ್ ನಲ್ಲಿ ಸಾವಿರದ ಆರ್ನೂರು ಕೋಟಿ ರೂಪಾಯಿಗಳನ್ನ ಮೀಸಲಾಗಿಟ್ಟಿದ್ರು. ಆದರೆ ಇದುವರೆಗೂ ಕೇವಲ ಮುನ್ನೂರ ನಲವತ್ತೇಳು ಕೋಟಿ ರೂಪಾಯಿಗಳನ್ನ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಅವರು ಹೇಳಿದ್ರು, ನನಗೆ ನಾನು ಅಹಿಂದಾದ ನಾಯಕ ಅಂತ, ಸತ್ಯ ಒಪ್ಕೊಳ್ತೀನಿ. ಅಹಿಂದಾದ ನಾಯಕನಿಗೆ ನಾವೆಲ್ಲರೂ ನಮ್ಮೆಲ್ಲರ ಬಂಧುಗಳು ವೋಟ್ ಕೊಟ್ಟು ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಮಾಡಿದ್ರು. ಆದ್ರೆ ಅಹಿಂದಾದಿಂದ ಮುಖ್ಯಮಂತ್ರಿ ಮಾಡಿದ್ರಂತ ಸಿದ್ದರಾಮಯ್ಯರು ಅಹಿಂದ ಜನಾಂಗವನ್ನ, ಹಿಂದುಳಿದ ವರ್ಗದ ಜನಾಂಗವನ್ನ ತುಳಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಸುಳ್ಳು ಹೇಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಗೊತ್ತು, ಕೇವಲ ಇಷ್ಟು ಮಾತ್ರ ಅಲ್ಲ, ಸಂವಿಧಾನದ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದ್ದಾರೆ.
ಪ್ರತಿಭಟನೆಯಲ್ಲಿ ಒಬಿಸಿ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಹಟ್ಟಿ ಲಕ್ಕಪ್ಪ, ರಾಜ್ಯದ ಒಬಿಸಿ ಮೋರ್ಚಾದ ಕಾರ್ಯದರ್ಶಿ ರಾಜಪ್ಪ, ಪಕ್ಷದ ಮುಖಂಡರಾದ ಪ್ರೇಮ್ ಕುಮಾರ್, ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ಉಪಾಧ್ಯಕ್ಷರಾದ ಅನು ಮಧುಕರ್, ಬಿಜೆಪಿ ಮಂಡಲ ಅಧ್ಯಕ್ಷ ಪುಷ್ಪರಾಜ್, ಜಿಲ್ಲಾ ಒಬಿಸಿ ಪ್ರಧಾನ ಕಾರ್ಯದರ್ಶಿ ರಾಜು, ಯೋಗೀಶ್, ವಿಜಯ್ ಕುಮಾರ್, ಕನಕರಾಜ್ ಅರಸ್, ಮಧುರಾಜ್ ಅರಸ್, ಕುರುವಂಗಿ ವೆಂಕಟೇಶ್ ಸೇರಿದಂತೆ ಇನ್ನೂ ಪಕ್ಷದ ಮುಖಂಡರುಗಳು ಭಾಗಿಯಾಗಿದ್ದರು. ಮಧುಕರ್ ಶೆಟ್ಟಿ ಯುವ ಬಳಗದ ವತಿಯಿಂದ ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ ದಿವಂಗತ ಮಧುಕರ್ ಶೆಟ್ಟಿಯವರ ಐವತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನು chikkamagaluru ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ವಿಜೃಂಭಣೆಯಿಂದ ಆಚರಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರು ಕೇಕ್ ಕತ್ತರಿಸಿ ಮಧುಕರ್ ಶೆಟ್ಟಿಯವರ ಕುರಿತು ಮಾತನಾಡುತ್ತಾ, ಮಧುಕರ್ ಶೆಟ್ಟಿಯವರು ಒಬ್ಬ ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದು, ಅವರು ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ ಎಂದರು.
ಒಂದು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಸೊ ನಾನು ದೇವರಲ್ಲಿ ಪ್ರಾರ್ಥಿಸ್ಕೋತೇನೆ, ಅವರು ಹಾಕಿಕೊಟ್ಟಿರ್ತಕ್ಕಂಥ ಏನು ಆ, ದಾರಿ ದೀಪ ಏನು ತೋರಿಸಿದ್ದಾರೆ, ಅದರಲ್ಲಿ ಎಲ್ಲರೂ ನಾವು ನಡಿಬೇಕು. ನಮಗೆಲ್ಲರಿಗೂ ಆದರ್ಶ, ನಮಗೆಲ್ಲ ರೋಲ್ ಮಾಡೆಲ್. ಅವರು ಮತ್ತೆ ಹುಟ್ಟಿ ಬರಲಿ, ಮತ್ತೆ ಹುಟ್ಟಿ ಬಂದು ಮತ್ತೆ ಇಲ್ಲಿ chikkamagaluru ಜಿಲ್ಲೆಗೇನೆ ಎಸ್ ಪಿ ಅಥವಾ ಡಿ ಸಿ ಆಗಿ ಬರಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ದಲ್ಲಿ ನಡೆದ್ರೆ ನಿಜವಾದ ಅರ್ಥ ಬರುತ್ತೆ ಅನ್ನೋದು ನನ್ನ ಅನಿಸಿಕೆ. ಯಾರದೇ ಹುಟ್ಟು ಹಬ್ಬನ ಒಂದು ಕ್ಷಣದಲ್ಲಿ ನಾವು ಆಚರಿಸಿ ಕ್ಯಾಂಡಲ್ನ ಊದೋದು ದೊಡ್ಡ ವಿಷಯ ಅಲ್ಲ. ಅದನ್ನ ಹೇಗ್ ನೆನಪಿಸ್ಕೋಬೇಕು ಅಂತ ಹೇಳಿದ್ರೆ ವರ್ಷಕ್ಕೊಮ್ಮೆ ನೆನಪಿಸ್ಕೊಳ್ಳೋದಲ್ಲ. ಈಗ ಇವರು ಸಂಘ ಅನ್ನೋದನ್ನ ಕಟ್ಟಿದ್ದಾರೆ, ಆ ಸಂಘ ಜೀವಂತ ಉಳಿಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು? ಅವರ ಆದರ್ಶಗಳನ್ನ ಪಾಲಿಸ್ಬೇಕು. ಅವರ ಆದರ್ಶಗಳನ್ನ ಯಾರ ಹೆಸರಲ್ಲಿ ಪಾಲಿಸ್ತಾರೆ? ಅವರು ಮಧುಕರ್ ಶೆಟ್ಟಿ ಅನ್ನೋ ಹೆಸರಿನಲ್ಲಿ ಪಾಲಿಸ್ತಾರೆ. ಹಾಗಾಗಿ ಅವ್ರು ಹಾಕೊಟ್ಟ ಎಲ್ಲದನ್ನು ಮಾಡಕ್ಕಾಗುತ್ತೆ ಅನ್ನೋದು ಸುಳ್ಳು. ಆದ್ರೆ ಚಿಕ್ಕ ಚಿಕ್ಕ ಎಕ್ಸಾಂಪಲ್ ಗಳನ್ನ ತಗೊಂಡು ಒಂದು ಚಿಕ್ಕ ಕೆಲಸ ಮಾಡಿದಾಗ ನಾವೇನ್ ಅನ್ನಿಸ್ಕೋತೀವಿ? ಸೈ ಅಂತ ಅನ್ನಿಸ್ಕೋತೀವಿ. ಆಗಲ್ಲಿ ನಾವು ಎಲ್ಲಾರು ಹೋದ್ವಿ, ಏನೋ ಕೆಲಸಗಳಾಗೋದಿಲ್ಲ, ಎಲ್ಲೋ ಎಂತ ಹೇಳ್ತಾ ಇದ್ರೆ ಅನ್ವಾಂಟೆಡ್ ಥಿಂಗ್ಸ್ ನಡೀತಾ ಇದೆ ಅಥವಾ ಇನ್ನೇನೋ ನಡೀತಾ ಇದೆ. ಆ ಸಂದರ್ಭದಲ್ಲಿ ಈ ಸಂಘಟನೆ ಕಟ್ಕೊಂಡಂತವ್ರು ಅಲ್ಲಿಗೆ ನಾವು ನೆನಪಿಸ್ಕೋತೀವಿ, ಅವ್ರಿಗೆ ಹೇಳಿದ್ರೆ ಮೋಸ್ಟ್ಲಿ ಅವ್ರು ನಮ್ಗೆ ಸಹಾಯ ಮಾಡ್ತಾರೆ ಅಂತ ಹೇಳಿ. ಆಗ ಯಾರ ಹೆಸರು ಯಾರ ಸಂಘಟನೆ ಅಂತ ಹೇಳಿದಾಗ ಮಧುಕರ್ ಶೆಟ್ಟಿ ಅವರು ಆ ಅವರ ಆದರ್ಶಗಳನ್ನು ಇನ್ನೂ ಕೂಡ ಪಾಲಿಸ್ತಾರ. ಆಗ chikkamagaluru ಜಿಲ್ಲೆಯಲ್ಲಿ ಅಂದ್ರೆ ಚಿಕ್ಕಮಗಳೂರಿನಲ್ಲಂತೂ ಅವ್ರ ನೆನಪನ್ನ ಇನ್ನೂ ಉಳಿಸಿರೋಂಥವ್ರು ಇನ್ನೂ ನಮ್ಮೊಳಗಿದ್ದಾರ ಅನ್ನೋ ಒಂದು ಒಳ್ಳೆ ಮೆಸೇಜ್ ಅನ್ನ ಕೊಡೋ ಉದ್ದೇಶದಿಂದ ಈ ಬರ್ತಡೇ ಅಂದ್ರೆ ಹುಟ್ಟು ಹಬ್ಬನ ಆಚರಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು.
ಈ ಸಂದರ್ಭದಲ್ಲಿ ಮಧುಕರ್ ಶೆಟ್ಟಿ ಯುವ ಬಳಗದ ಅಧ್ಯಕ್ಷ ಚೌಡಪ್ಪ, ಗುಣ, ಮೋಹನ್, bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್, ದಲಿತ ಪರ ಸಂಘಟನೆ ಮುಖಂಡರಾದ ಮರ್ಲೆ ಅಣ್ಣಯ್ಯ, ಸಂತೋಷ್ ಲಕ್ಯ, ಹೊನ್ನೇಶ್, ಪೂರ್ಣೇಶ್, ಸುರೇಶ್, ಚೈತ್ರಾ ಗೌಡ, ಆಶಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. chikkamagaluru ಜಿಲ್ಲಾ ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ ವಾರ್ಷಿಕ ಮಹಾಸಭೆಯು ಡಿಸೆಂಬರ್ ಇಪ್ಪತ್ತಾರರಂದು chikkamagaluru ನಗರದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ನಡೆಯಲಿದೆ ಎಂದು chikkamagaluru ಜಿಲ್ಲಾ ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ ಅಧ್ಯಕ್ಷ ಯೋಗೀಶ್ ಲಿಂಗದಹಳ್ಳಿ ತಿಳಿಸಿದರು.
ಇದೇ ತಿಂಗಳ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಗುರುವಾರ ನಮ್ಮ ಜಿಲ್ಲೆಯ ಏಟಿ chikkamagaluru ನಗರದ ಏಟಿ ವೃತ್ತದಲ್ಲಿ ಒಕ್ಕಲಿಗ ಸಮುದಾಯ ಭವನದಲ್ಲಿ ಜಿಲ್ಲೆಯ ಕೃಷಿ ಪರಿಕರ ಮಾರಾಟಗಾರರ ಸಂಘದ ಮಹಾಸಭೆ ಮತ್ತು ಸರ್ವಸದಸ್ಯರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅದಕ್ಕೆ ತಮ್ಮೆಲ್ಲರ ಸಹಕಾರ ನಮಗೆ ಅಗತ್ಯವಿರುತ್ತದೆ. ಜಿಲ್ಲೆಯಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ನಾವು ಕೃಷಿ ಪರಿಕರಗಳನ್ನು ಮಾರಾಟ ಮಾಡಿಕೊಂಡು ಬಂದಿದ್ದು, ನಮ್ಮ ಸಂಘಟನೆ ಅಲ್ಲಿಂದಲೂ ಹಂತ ಹಂತವಾಗಿ ಬೆಳೆದು ಬಂದಿದೆ. ಆದರೆ ಕಳೆದ ಎರಡ್ ಸಾವಿರದ ಇಪ್ಪತ್ತ್ಮೂರು ಮೇ ತಿಂಗಳಲ್ಲಿ ಅಧಿಕೃತವಾಗಿ ನೋಂದಣಿಯಾಗಿ ನಾವು ಚಾಲನೆ ಮಾಡ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಎಂಟು ತಾಲೂಕುಗಳಿಂದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಡೀಲರ್ಸ್ಗಳು ಸೇರಿದಂತೆ ಎಲ್ಲರೂ ಭಾಗವಹಿಸುತ್ತಿದ್ದಾರೆ ಎಂದು ಹೇಳಿದರು.
ಇದರ ಉದ್ದೇಶ ಇಷ್ಟೇ, ನಮ್ಮ ಇಡೀ ಜಿಲ್ಲೆಗೆ ರೈತರಿಗೆ ಬೇಕಾದ ಸಮ ಸಮರ್ಪಕವಾದ ಪರಿಶುದ್ಧವಾದ ಗುಣಮಟ್ಟದ ರಸಗೊಬ್ಬರ, ಬಿತ್ತನೆ ಬೀಜ, ಕ್ರಿಮಿನಾಶಕ ಒದಗಿಸಿ ನಮ್ಮ ಜಿಲ್ಲೆಯನ್ನ ಆರ್ಥಿಕ ಅಭಿವೃದ್ಧಿಗೆ ಕೊಂಡೊಯ್ಯೋದು ಮತ್ತು ರೈತರಿಗೆ ಒಳ್ಳೆಯ ರೀತಿ ಬೆಳವಣಿಗೆಗೆ ನಾವು ಎಲ್ಲ ಸಹಕಾರಿಯಾಗಿರಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದರ ಜೊತೆಗೆ ದೇಶದ ಆಹಾರ ಭದ್ರತೆಗೆ ನಾವೆಲ್ಲ ಕೃಷಿ ಪರಿಕರ ಮಾರಾಟಗಾರರು ಉತ್ತಮ ಗುಣಮಟ್ಟದ ಸಾಮಗ್ರಿಗಳು ಕೊಡೋದ್ರ ಮೂಲಕ ದೇಶದ ಏಳಿಗೆ ಮತ್ತು ರೈತರ ಏಳಿಗೆಗೆ ನಮ್ಮ ಮುಖ್ಯ ಗುರಿಯಾಗಿರ್ತದೆ. ಈ ಒಂದು ಸಂಘಟನೆಯಿಂದ ಎಲ್ಲರೂ ಎಲ್ಲ ಭಾಗದ ಜಿಲ್ಲೆಯ ಎಂಟು ಭಾಗದ ಜ ತಾಲೂಕಿನ ಎಲ್ಲ ಸದಸ್ಯರು ಬಂದು ಒಂದೇ ಕಡೆ ಸೇರೋದ್ರಿಂದ ಎಲ್ಲರಿಗೂ ನಾವು ಜಾಗರೂಕರಾಗಿ ನಮ್ಮ ಜಿಲ್ಲೆಗೆ ಒಳ್ಳೆಯ ಹೆಸರು ತರೋದ್ರ ಮೂಲಕ ಕೃಷಿ ರೈತ ವರ್ಗಕ್ಕೆ ನಾವು ಒಳ್ಳೆಯ ಒಂದು ಸಹಕಾರ ಮಾಡ್ತೀವಿ ಅಂತ ಮುಖ್ಯ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಪತ್ರಿಕಾ ಮಾಧ್ಯಮದವರು ಮತ್ತು ವಾಹಿನಿ ಮಾಧ್ಯಮದವರು ಯಾವ ಈ ಒಂದು ವಿಷಯವನ್ನ ಪತ್ರ ಪತ್ರಿಕೆ ಮೂಲಕ ಪ್ರಸರಿಸಿ ನಮಗೆ ಸಹಕಾರ ಕೊಡ್ತೀರಾ ಅಂತ ಅಧ್ಯಕ್ಷನಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡಿದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ ಉಪಾಧ್ಯಕ್ಷರಾದ ಡಿಟಿ ತಿಮ್ಮಯ್ಯ, ಕಾರ್ಯದರ್ಶಿ ಜೆಸಿ ಮನುಪ, ಖಜಾಂಚಿ ಶ್ರೀಕಾಂತ್ ಶೆಟ್ಟಿ, ರಾಜ್ಯ ವಕ್ತಾರರಾದ ಡಾಕ್ಟರ್ ಹಿರೇನಲ್ಲೂರು ಶಿವು ಉಪಸ್ಥಿತರಿದ್ದರು.
For thirty-eight years, Lifeline humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing thirty tons of pellet feed per hour in our state-of-the-art facility.
Nandan brand of cattle and poultry feeds. Collaborating with six hundred plus broiler farms, producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.
ವಾಹನ ಚಾಲಕರಿಗೆ ಒಂದು ಸಂತಸದ ಸುದ್ದಿ. ಪ್ರಕಾಶಮಾನವಾದ ಬೆಳಕಿನಿಂದ ಎದುರು ಬರುತ್ತಿರುವ ವಾಹನಗಳನ್ನು ಅರಿಯಲು ವಿಫಲರಾಗುತ್ತಿದ್ದೀರಾ? ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡಲು ಕಷ್ಟವಾಗ್ತಿದ್ಯಾ? ನವೀನ ತಂತ್ರಜ್ಞಾನದಿಂದ ಅಪಘಾತಗಳಿಂದ ನಿಮ್ಮ ಜೀವನವನ್ನ ರಕ್ಷಿಸಿಕೊಳ್ಳಲು ಪರಿಹಾರ ಇಲ್ಲಿದೆ. ವಿಭಿನ್ನ ಬೆಳಕಿನ ಪರಿಸ್ಥಿತಿಗಳಲ್ಲಿ ಚಾಲನೆ ಮಾಡಲು ನಮ್ಮ ಲೆನ್ಸ್ಗಳು ವಿಶೇಷವಾಗಿ ತಯಾರಾಗಿದ್ದು, ಎದುರಿನ ವಾಹನದ ಹೆಡ್ಲೈಟ್ಗಳಿಂದ ಹೊಳೆಯುವ ಪ್ರಕಾಶವನ್ನು ಕಡಿಮೆ ಮಾಡುವುದರ ಜೊತೆಗೆ ಫೋಕಸ್ ಅನ್ನ ಕೂಡ ಹೆಚ್ಚಿಸುತ್ತದೆ. ನಿಮ್ಮ ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುತ್ತದೆ. ವಿಶೇಷವಾಗಿ ಚಾಲನೆಗಾಗಿಯೇ ತಯಾರಾಗಿರುವ ನಮ್ಮ ಡ್ರೈವೆಕ್ಸ್ ಲೆನ್ಸ್ಗಳು. ವಿಭಿನ್ನ ಶೈಲಿಯ ಅತ್ಯಾಕರ್ಷಕ ಕನ್ನಡಕಗಳು ನಮ್ಮಲ್ಲಿ ಲಭ್ಯವಿದ್ದು, ಕೂಡಲೇ ಭೇಟಿ ನೀಡಿ ಪರಿಶೀಲಿಸಿ, ನಿಮ್ಮ ಲೆನ್ಸ್ ಖಾತರಿಪಡಿಸಿಕೊಳ್ಳಿ.
ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ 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 ಎರಡು ನಾಲ್ಕು ನಾಲ್ಕು ಸೊನ್ನೆ.
Jai Shri Gurudev. In the divine blessings of Sri Guru Balagangadharanatha Swami and Jagadguru Shri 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 Doctor Nirmalanandanatha Mahaswamiji, we have opened B G S Experts P U College, Chikmagalur, where excellence meets innovation. In partnership with Akash Institute, we offer specialized I I T J E E, NEET and A I M S programs designed to help you achieve your dreams. With top-notch facilities and experienced faculty, we provide a rigorous academic environment that nurtures potential and drives success. Admissions for twenty twenty-five twenty-six are now open. Join us and transform your aspirations into reality. Enroll today at B G S Experts P U College. Separate hostel blocks available for boys and girls. For more information, contact nine zero three six zero nine eight one three three or nine zero three six zero nine eight one four four.
ಪ್ರೇಮಿಗಳಿಗೆ ರಕ್ಷಣೆ ನೀಡಿದ ಪೊಲೀಸ್ ವರಿಷ್ಠಾಧಿಕಾರಿಗಳು. ಪ್ರೀತಿಸಿ ಮದುವೆಯಾಗಿದ್ದಕ್ಕೆ ಕುಟುಂಬಸ್ಥರಿಂದ ಬೆದರಿಕೆ ಇದ್ದ ಕಾರಣ ಪ್ರೇಮಿಗಳು ಜಿಲ್ಲಾ ಪೊಲೀಸ್ ಮುಖ್ಯ ವರಿಷ್ಠಾಧಿಕಾರಿ ಕಚೇರಿಗೆ ಭೇಟಿ ನೀಡಿ ತಮಗೆ ರಕ್ಷಣೆ ನೀಡುವಂತೆ ಕೋರಿದ್ದರು.
ತರೀಕೆರೆ ತಾಲೂಕು ಲಕ್ಕವಳ್ಳಿ ಹೋಬಳಿಯ ರಂಗೇನಹಳ್ಳಿಯ ನಿವಾಸಿ ಅಜಯ್ ಮತ್ತು ಭದ್ರಾವತಿಯ ಶಾಲಿನಿ ಇಬ್ಬರು ಒಂದೂವರೆ ವರ್ಷಗಳಿಂದ ಪರಸ್ಪರ ಪ್ರೀತಿಸುತ್ತಿದ್ದು, ಮನೆಯಲ್ಲಿ ಈ ವಿಷಯ ತಿಳಿದು ಅಂತರ್ಜಾತೀಯ ವಿವಾಹಕ್ಕೆ ಸಮ್ಮತಿಸದೆ ಬೇರೆ ಕಡೆ ಮದುವೆ ಮಾಡಲು ನಿಶ್ಚಯಿಸಿದ್ದರಿಂದ ಮನೆ ತೊರೆದ ಯುವತಿ ಪ್ರೇಮಿ ಅಜಯನನ್ನು ಸೋಮವಾರ ಮದುವೆಯಾಗಿದ್ದರು. ನಂತರ ಮದುವೆಯ ಸುದ್ದಿ ಮನೆಯವರಿಗೆ ತಿಳಿದು ನಮಗೆ ಅನಾಹುತ ಮಾಡುತ್ತಾರೆಂದು ಹೆದರಿದ ಪ್ರೇಮಿಗಳು chikkamagaluru ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗೆ ತೆರಳಿ ರಕ್ಷಣೆ ನೀಡುವಂತೆ ಮನವಿ ಮಾಡಿದ್ದರು. ಇದಕ್ಕೆ ಸ್ಪಂದಿಸಿದ ಜಿಲ್ಲಾ ಪೊಲೀಸ್ ಮುಖ್ಯ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಇಬ್ಬರು ಕಾನೂನು ರೀತಿಯಲ್ಲಿ ಮದುವೆಯಾಗುವ ವಯಸ್ಸಿನವರಾಗಿದ್ದು ಮದುವೆಯಾಗುವುದು ಅವರ ಸ್ವಇಚ್ಛೆ, ಆದ್ದರಿಂದ ಈಗ ಮದುವೆಯಾಗಿರುವವರಿಗೆ ಅವರ ಕುಟುಂಬದವರಿಂದ ತೊಂದರೆಯಾಗದಂತೆ ರಕ್ಷಣೆ ನೀಡುವ ಭರವಸೆ ನೀಡಿ ಪೋಷಕರನ್ನು ಕರೆಸಿ ತಿಳಿ ಹೇಳುವಂತೆ ಸಿಬ್ಬಂದಿಗಳಿಗೆ ಸೂಚಿಸಿದರು.
ಅವ್ರು ಬಂದಿದ್ದಾರೆ, ಅವರು ಇಂಟರ್ ಕ್ಯಾಸ್ಟ್ ಮದುವೆ ಮಾಡ್ಕೊಂಡಿದ್ದಾರೆ. ಹುಡುಗಿ ಬಂದ್ಬಿಟ್ಟು ಭದ್ರಾವತಿಯವರು, ಮತ್ತೆ ಇದು ಹುಡುಗ ಬಂದ್ಬಿಟ್ಟು ನಮ್ಮ ಲಿಮಿಟ್ಸ್ ಲಕ್ಕವಳ್ಳಿ ಲಿಮಿಟ್ಸ್ ರಂಗನಹಳ್ಳಿಯವರು.
ಅವರು ಮದುವೆ ಮಾಡ್ಕೊಂಡಿದ್ದೀವಿ ಅಂತ ಬಂದಿದ್ದಾರೆ. ಬಟ್ ಅವರು ಯಾವುದೋ ಒಂದು ಟೆಂಪಲಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವರಿಬ್ಬರು ಮೇಜರ್, ಅವ್ರು ಹೇಳೋ ಪ್ರಕಾರ ಇಬ್ಬರು ಮೇಜರ್ ಇದ್ದಾರೆ. ಸೊ ಮೇಜರ್ ಅವರು ಮದುವೆ ಮಾಡ್ಕೊಳ್ಳಿಕ್ಕೆ ಎಲ್ಲ ರೀತಿಯ ಅವರಿಗೆ ಸ್ವಾತಂತ್ರ್ಯ ಇದೆ, ಕಾನೂನು ಪ್ರಕಾರ ಅದು ಸರಿ ಇದೆ. ನಾವು ಅವ್ರಿಗೆ ಅದೇ ನಾವು ಈ ಥರ ಮಾಡ್ಕೊಂಡಿದ್ದೀವಿ, ನಮಗೆ ಒಂದು ರಕ್ಷಣೆ ಬೇಕು ಅಂತ ಬಂದಿದ್ದಾರೆ. ಈಗ ಅವ್ರ ಕಡೆದವ್ರು ಯಾರಿದ್ದಾರೆ ಅವ್ರಿಗೆ ಕರೆದ್ಬಿಟ್ಟು ಮಾತಾಡಲಿಕ್ಕೆ ನಮ್ಮ ಪಿ ಎಸ್ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅದೇನಿದೆ ಅದು ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ.
ದಲಿತ ಸಂಘಟನೆಯ ಮುಖಂಡರೊಂದಿಗೆ ಆಗಮಿಸಿದ್ದ ಪ್ರೇಮಿಗಳು ಸಂಘಟನೆಯ ಮುಖಂಡರ ಸಮಕ್ಷಮದಲ್ಲಿ ಹಾರ ಬದಲಾಯಿಸಿಕೊಂಡು ತಾವು ಸೋಮವಾರ ಮದುವೆಯಾಗಿದ್ದು ತಮ್ಮ ಕುಟುಂಬಸ್ಥರಿಂದ ಬೆದರಿಕೆ ಇದ್ದ ಕಾರಣ ನಾವು ಪೊಲೀಸರ ರಕ್ಷಣೆ ಕೋರಿದ್ದು ಜೀವನ ಪರ್ಯಂತ ಇಬ್ಬರು ಒಟ್ಟಿಗೆ ಜೀವನ ನಡೆಸುತ್ತೇವೆ ಎಂದು ಮಾತನಾಡಿದರು.
ನಾವು ಇಬ್ರು ಒನ್ ಅಂಡ್ ಹಾಫ್ ಇಯರ್ ಇಂದ ಲವ್ ಮಾಡ್ತಾ ಇದ್ದೀವಿ. ಆ, ನಮ್ಮ ಮನೆಯಲ್ಲಿ ಒಪ್ಸಿ ಮದ್ವೆ ಆಗೋಣ ಅಂತ ನಾವಿದ್ವಿ. ಬಟ್ ಆದ್ರೆ ನಮ್ಮ ಮನೆಯಲ್ಲಿ ಅವರು ಇಂಟರ್ ಬೇರೆ ಇಂಟರ್ ಕ್ಯಾಸ್ಟ್ ಆಗತ್ತೆ ಅನ್ನೋದಕ್ಕೋಸ್ಕರ ಬೇರೆ ಕಡೆ ಮದ್ವೆ ಮಾಡ್ಸೋಣ ಅಂತ ನಮ್ಮಿಬ್ರನ್ನ ದೂರ ಮಾಡೋಕ್ಕೋಸ್ಕರ ನನಗೆ ಹೊಡೆದು ಮನೆಯಲ್ಲಿ ಚಿತ್ರಹಿಂಸೆ ಕೊಟ್ರು. ಅದಕ್ಕೋಸ್ಕರ ನಾವು ಸೋಮವಾರ ಬೆಳಗ್ಗೆ ಬಂದು ಇವ್ರನ್ನ ಮದ್ವೆ ಆದೆ. ಆ, ನನ್ನನ್ನ ಯಾರು ಹಿಂಸೆ ಮಾಡಿ ಕರ್ಕೊಂಬಂದಿಲ್ಲ, ನಾನೇ ಬಂದು ನನ್ನ ಒಪ್ಪಿಗೆ ಅಂತೆ ನಾನು ಮದ್ವೆ ಆಗಿದ್ದೀನಿ. ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ವಿ ನಾವು. ಬಟ್ ನಮ್ಮನೆಯಿಂದ ತುಂಬಾ ಜನ ಬಂದಿದ್ರು. ಆ, ಅವ್ರನ್ನ ನೋಡೋ ರೀತಿ ನಮಗೆ ಹೊಡೆದು ಸಾಯಿಸೋ ತರ ಇತ್ತು ಸರ್. ಅದಕ್ಕೋಸ್ಕರ ನಾವು ಇಲ್ಲಿ chikkamagaluru ಪೊಲೀಸ್ ಸ್ಟೇಷನ್ಗೆ ನಾವು ರಕ್ಷಣೆ ಕೇಳ್ಕೊಂಡ್ ಬಂದಿದೀವಿ ಸರ್.
ನಾವು ಸೋಮವಾರ ಬೆಳಗ್ಗೆ ಮದುವೆ ಆಗಿದ್ದು. ನಾವು ಸ್ಟೇಷನಿಗೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. ಆದ್ರೂ ಅಲ್ಲಿ ಎಲ್ಲ ಏನೂ ಇದು ಮಾಡ್ಲಿಲ್ಲ. ಅಂದ್ರೆ ನಿನ್ನೆ ಕರ್ಸ್ತೀನಿ ಅಂತ ಹೇಳಿದ್ರು. ನಿನ್ನೆ ಕರ್ಸೋ ಮೂಮೆಂಟ್ ಅಲ್ಲಿ ಅವರು ಒಂದು ನೂರು ಜನ ಬಂದಿದ್ರು. ಅಂದ್ರೆ ಅವರು ನಮಗೆ ಹೊಡಿಬೇಕು, ಸಾಯಿಸ್ಬೇಕು ಅಂತಾನೆ ಬಂದಿದ್ದು ಎಲ್ಲಾರು. ಯಾರು ಇವ್ರು ಮಾತಾಡ್ಕೊಂಡು ಹೋಗೋಣ ಅಂತ ಯಾರು ಬಂದಿರ್ಲಿಲ್ಲ. ಅದಕ್ಕೋಸ್ಕರ ನಾವು ಅಲ್ಲಿ ರಕ್ಷಣೆ ಸಿಗಲ್ಲ ಅನ್ನೋ ಇದಕ್ಕೋಸ್ಕರ ಎಲ್ಲಿ ಹೊಡೆದು ಸಾಯಿಸ್ತಾರೆ ಅಂತ ನಾವ್ ಇಲ್ಲಿಗೆ ಬಂದಿದೀವಿ ರಕ್ಷಣೆಗೆ ಕೇಳ್ಕೊಂಡು. ಇಲ್ಲಿಂದ ನಮಗೆ ಏನಾರ ರಕ್ಷಣೆ ಸಿಕ್ಕಿದ್ರೆ ಇಲ್ಲೇ ಸಿಗ್ಬೇಕು, ಇಲ್ಲಾಂದ್ರೆ ನಾವ್ ಇಲ್ಲೇ ಎಲ್ಲಾರ ಸತ್ತೋಗ್ಬಿಡ್ತೀವಿ ಸರ್ ಇಬ್ರು.
ಒಟ್ಟಿನಲ್ಲಿ ಕಗ್ಗಂಟಾಗಿದ್ದ ಪ್ರೇಮಿಗಳ ಮದುವೆ ಪೊಲೀಸರ ಮಧ್ಯಸ್ಥಿಕೆಯಿಂದಾಗಿ ಸುಸೂತ್ರವಾಗಿ ಸುಖಾಂತ್ಯ ಕಂಡಿತು.